ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ರಿಗೂ ನನ್ನ ಕಾರ್ಯಕ್ರಮವಾದ ಕಥಾ ಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೋಡ್ತಾ ಇರೋರು ಎಲ್ಲರೂ ಪ್ಲೀಸ್ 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 ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ವ್ಯೂಸ್ ಜಾಸ್ತಿ ಬರ್ತಾ ಇದೆ, ಸಬ್ಸ್ಕ್ರೈಬ್ ಸಬ್ಸ್ಕ್ರಿಪ್ಷನ್ ಇಲ್ಲವೇ ಇಲ್ಲ. ನೋಡ್ತಾ ಇರೋರು ಎಲ್ಲರೂ ತಪ್ಪದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಮೊದಲ ಕಥೆ, ಕೆಣಕುತಿದೆ ನಿನ್ನ ಕಣ್ಣೋಟ ಕಥೆಯ ಮುಂದುವರೆದ ಭಾಗ. ಪ್ಲೀಸ್ ಎಲ್ಲ ನೋಡಿ ಕೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಂಗಜ್ಜ ಸಂಭ್ರಮದಲ್ಲಿ ಇದ್ದರು ಇಂದು. ಅವರಿಗೆ ಮನೆಯಲ್ಲಿ ಒಂಟಿಯಾಗಿ ಇದ್ದು ಇದ್ದು ಬೇಜಾರಾಗಿ ಹೋಗಿತ್ತು. ಅಂತೂ ಇಂದಿನಿಂದ ತನಗೂ ಯಾರೋ ಜೊತೆಯಾದರಲ್ಲ, ಅದರಲ್ಲೂ ಅವರಿಗೆ ಪ್ರಾರ್ಥನಾ ಎಂದರೆ ಅದೇನೋ ಮಮತೆ. ಅವಳು ಇನ್ನು ಮುಂದೆ ಇಲ್ಲಿಯೇ ಇರುತ್ತಾಳೆ ಎನ್ನುವುದು ಅವರ ಸಂಭ್ರಮಕ್ಕೆ ಇನ್ನೊಂದು ಕಾರಣ. ಚುರುಕಾಗಿ ಅತ್ತಿತ್ತ ಓಡಾಡುತ್ತಾ ತಿಂಡಿ ಮಾಡುವ ಕೆಲಸದಲ್ಲಿ ತೊಡಗಿದ್ದರು ಅವರು. ಏನ್ ರಂಗಜ್ಜ, ಇವತ್ತೇನೋ ಸಂತೋಷದಲ್ಲಿದ್ದೀರಾ, ಭಾರಿ ಓಡಾಡ್ತಾ ಇದ್ದೀರಾ, ಏನು ಸಮಾಚಾರ ಎನ್ನುತ್ತಾ ಬಂದಿದ್ದ ಅನೀಶ್. ಏ ಅನಿ, ನಿಂಗೆ ಗೊತ್ತಾ, ಇವತ್ತಿಂದ ನಮ್ಮ ಮನೆಗೆ ಇಬ್ಬರು ಹುಡುಗಿರು ಬಂದವ್ರೆ. ನಂಗೂವೇ ಒಬ್ಬನೇ ಇದ್ದು ಇದ್ದು ತಲೆ ಚಿಟ್ಟು ಹಿಡ್ದೋಗಿತ್ತು ಕಣಪ್ಪ. ಒಂಟಿ ಗೂಬೆ ಹಂಗೆ ಆಗೋಗ್ಬಿಟ್ಟಿದೆ ನಾನುವೇ, ಮಾತೇ ಮರ್ತಂಗಾಗ್ಬಿಟ್ಟಿತ್ತು ನಂಗೂವೆ. ಇವಾಗ ಇವರು ಬಂದವರಲ್ಲ, ಶಾನೆ ಸಮಾಧಾನ ಆಯ್ತದೆ ಎಂದು ಮುಗುಳ್ನಕ್ಕರು ರಂಗಜ್ಜ. ಓ, ಹಾಗಾದ್ರೆ ಬೆಳಗ್ಗೆನೇ ಬಂದಿದ್ದಾರೆ ಅಂತಾಯ್ತು ಹುಡುಗಿಯರು ಅಂದುಕೊಂಡವನು ಮುಗುಳ್ನಕ್ಕ. ಇಬ್ಬರು ಅಂದರೆ ಮಮತಾ ಕೂಡ ಬಂದಿ ಬಂದಿರ್ತಾಳೆ ಯೋಚಿಸಿದವನಿಗೆ ಅದೇನೋ ಹೇಳತೀರದ ಭಾವ. ಓ ಹೌದಾ ರಂಗಜ್ಜ, ಯಾರಪ್ಪ ಆ ಪುಣ್ಯಾತ್ಮ ಹುಡುಗಿರು, ನಮ್ಮ ರಂಗಜ್ಜನ ಮುಖದ ಮೇಲೆ ನೆಮ್ಮದಿಯನ್ನು ತಂದವರು, ನಾನು ನೋಡಬೇಕಲ್ಲ ಅವರನ್ನ ಬೇಕೆಂದೇ ಹೇಳಿದ್ದ ಅನಿ. ಓ, ತಮಗೇನೂ ಗೊತ್ತಿಲ್ಲ ಅಲ್ವಾ ಪಾಪ, ಛೇ ನಾನು ಹೇಳೋದೇ ಮರ್ತ್ಬಿಟ್ನಲ್ಲ ಗೆಳೆಯನನ್ನ ರೇಗಿಸಿದ್ದ ಶರಶ್ಚಂದ್ರ. ಸುಮ್ಮನಿರೋ ಮಾರಾಯ, ಇದು ನಂದು ರಂಗಜ್ಜಂದು ಮ್ಯಾಟ್ರು, ನಿಂಗೇನು ಕೆಲಸ ಇಲ್ಲಿ ತಾನೂ ಗೆಳೆಯನ ಕಾಲೆಳೆದ ಅನಿ. ಬರಿದೇ ಮುಗುಳ್ನಕ್ಕ ಶರಶ್ಚಂದ್ರ. ಮಮ್ಮಿ ನಡಿ ಕೆಳಕ್ಕೋಗೋಣ, ತಾತ ಪಾಪ ಒಬ್ರೇಯ ತಿಂಡಿಗೆ ಮಾಡ್ತಾವ್ರೆ, ಏನಾರ ಸಹಾಯ ಬೇಕಾ ಕೇಳ್ಕಬರೋಣ ಕಣೆ ಎಂದಿದ್ದಳು ತಮಗೆಂದು ಕೊಟ್ಟ ರೂಮನ್ನೇ ನೋಡುತ್ತಾ ಮೈಮರೆತಿದ್ದ ಗೆಳತಿಯ ಹತ್ತಿರ ಪ್ರಾರ್ಥನಾ. ಹೌದೇನೆ ಪಾರಿ, ಅವರೊಬ್ಬರೇ ಇರೋದಾ ಇಷ್ಟು ದೊಡ್ಡ ಮನೆಯಲ್ಲಿ, ಅಡುಗೆ ಮಾಡೋಕ್ಕೆ ಅಂತವಾ ಎಂದಿದ್ದಳು ಮಮತಾ. ಮನೆ ಒಂದೇಯ ದೊಡ್ಡದು, ಜನ ಯಾರೂ ಇಲ್ಲ ಕಣ್ಮಮ್ಮಿ ಮನೆಯಾಗೆ. ಇರ ಮೂರು ಜನಕ್ಕೆ ನೂರು ಜನ ಯಾಕೆ ಮಡಿಕಂಡಾರು ಅಡುಗೆ ಮಾಡೋಕ್ಕೆ ಕೇಳಿದಳು ಪ್ರಾರ್ಥನಾ. ಅಯ್ಯ ಅಲ್ವಾ ಮತ್ತೆ, ನನ್ನ ತಲೆಗಿಷ್ಟು ತನ್ನ ತಲೆಗೆ ಹೊಡೆದುಕೊಂಡಳು ಮಮತಾ. ಸರಿ ಪಾರಿ, ನಡಿ ಹಂಗಾರೆ ಕೇಳಿಕೆ, ತಾತಂಗೆ ಏನಾರ ಮಾಡ್ಕೊಡ್ಬೇಕಾ ಅಂತವ ಕೇಳೋಣ ಎನ್ನುತ್ತಾ ಇಬ್ಬರೂ ಹೊರಬಂದರು ರೂಮಿನಿಂದ. ಅದೇ ಸಮಯಕ್ಕೆ ಗೆಳೆಯರಿಬ್ಬರೂ ಮೇಲೆ ಬಂದಿದ್ದರು. ಹಾಯ್ ಬೋತ್ ಆಫ್ you ಎಂದಿದ್ದ ಅನೀಶ್ ಇವರನ್ನ ನೋಡಿ. Hi Prarthana, how are you ಎಂದಿದ್ದ ಎಲ್ಲ ವಿಷಯ ಗೊತ್ತಿದ್ದವನು. ನಾನು ಚೆನ್ನಾಗಿದ್ದೀನಿ, ನೀವು ಎಂದಿದ್ದಳು. Good, I am also fine ಎಂದು ಮುಗುಳ್ನಕ್ಕ. ಅವಳ ಕಡೆ ನೋಡದೇ ಇರಲು ಹೆಣಗಾಡುತ್ತಿದ್ದ ಶರಶ್ಚಂದ್ರ.
ಅವನ ಮಾತೇ ಕೇಳುತ್ತಿಲ್ಲ ಅವನ ಹೃದಯ. ಪದೇ ಪದೇ ಅವಳನ್ನೇ ನೋಡಲು ಬಯಸುತ್ತಿತ್ತು ಅವನ ಕಂಗಳು. ಛೇ, ಇಷ್ಟು ಪುಟ್ಟ ಹುಡುಗಿ ನನ್ನನ್ನು ಈ ಮಟ್ಟಿಗೆ ಅದು ಯಾವಾಗ ಆವರಿಸಿಕೊಂಡು ಬಿಟ್ಟಳೋ? ನೋಡದೆ ಒಂದು ಕ್ಷಣವೂ ಇರಲಾಗದೆ ಒದ್ದಾಡುವಂತಾಗುತ್ತಿದೆ ನನಗೆ. ಹತ್ತಿರವಿದ್ದಷ್ಟು ನನ್ನ ಯಾತನೆ ಮಿತಿ ಮೀರುತ್ತಿದೆ. ದೂರದಲ್ಲಿ ಇದ್ದರೆ ಚೆನ್ನಾಗಿತ್ತು ಅನಿಸಿಬಿಟ್ಟಿದೆ ನನಗೆ. ಇನ್ನು ತನ್ನಿಂದ ಸಾಧ್ಯವಿಲ್ಲ ಎನ್ನಿಸಿ ತಲೆ ಎತ್ತಿ ಅವಳ ಕಡೆ ನೋಡಿದ್ದ. ಅವಳು ಇವನ ಕಡೆಗೇ ನೋಡುತ್ತಿದ್ದಳು ಗೊಂದಲದಿಂದ. ಈ ವಯ್ಯ ಆವಾಗ್ಲಿಂದುವೆ ಅದ್ಯಾಕೆ ಹಿಂಗಾಡ್ತಾವ್ರೆ? ಆವಾಗ್ಲೇಯ ಅದೇನೇನೇನೋ ಒದರ್ಬಿಟ್ಟು ಹೊಂಟೋದ್ರು, ಈವಾಗ ನೋಡಿದ್ರೆ ಅದೆಲ್ಲೆಲ್ಲೋ ನೋಡ್ತಾವ್ರಲ್ಲ ಎಂದುಕೊಂಡು ಅವನನ್ನೇ ನೋಡುತ್ತಿದ್ದಳು ಪರೀಕ್ಷಾತ್ಮಕವಾಗಿ. ಅವನ ಮನದ ಭಾವನೆಗಳ ತಾಕಲಾಟದ ಅರಿವಿಲ್ಲ ಅವಳಿಗೆ. ಅದೇ ಸಮಯದಲ್ಲೇ ಅವನು ಅವಳ ಕಡೆ ದೃಷ್ಟಿ ಹರಿಸಿದ್ದ. ಮಿಂಚು ಸೋಕಿದಂತಾಯಿತು ಅವನಿಗೆ. ಥಟ್ಟನೆ ತನ್ನ ದೃಷ್ಟಿ ಬದಲಿಸಿದ್ದ ಶರಶ್ಚಂದ್ರ. ಪ್ರಶ್ನೆಯನ್ನೇನೋ ಇವಳಿಗೆ ಕೇಳುತ್ತಿದ್ದ ಅನೀಶ್. ಅವನ ದೃಷ್ಟಿ ಮಾತ್ರ ಮಮತಾ ಕಡೆಗಿತ್ತು. ಅದನ್ನು ಗಮನಿಸಿದವಳಿಗೆ ಇರುಸು ಮುರುಸಾಗುತ್ತಿತ್ತು. ಅವನ ಕಡೆಗೆ ನೋಡದೆ ದೃಷ್ಟಿ ತಪ್ಪಿಸುತ್ತಿದ್ದಳು ಮಮತಾ. ಅವನು ಮಾತ್ರ ಅವಳನ್ನೇ ಕಣ್ತುಂಬಿಕೊಂಡ. Let's go ಅನಿ, ಅವರು ಅವರ ಕೆಲಸ ಮಾಡಿಕೊಳ್ಳಿ ಎಂದಿದ್ದ ಶರಶ್ಚಂದ್ರ. ಮೊದಲು ಅಲ್ಲಿಂದ ಹೋಗಬೇಕಿತ್ತು ಅವನಿಗೆ. ತನ್ನ ಮನದ ಆಸೆ ಭಾವನೆಗಳಿಗೆ ಕಡಿವಾಣ ಹಾಕಲಾಗದೆ ಒದ್ದಾಡುತ್ತಿದ್ದ ಅವನು. Okay, carry on, see you then ಎಂದು ಸರಿದು ಹೋಗಿದ್ದರು ಅನೀಶ್ ಶರಶ್ಚಂದ್ರ. ಇವರಿಬ್ಬರೂ ಕೂಡ ರಂಗಜ್ಜನನ್ನ ಅರಸಿಕೊಂಡು ಕೆಳಗೆ ನಡೆದರು ಅಡಿಗೆ ಮನೆಯತ್ತ. ಅಲ್ಲಿಯೇ ಡೈನಿಂಗ್ ಹಾಲ್ನಲ್ಲಿ ಕುಳಿತಿದ್ದ ಶಾಂಭವಿ ಇವರಿಬ್ಬರನ್ನ ನೋಡಿ ಮೂತಿ ತಿರುವಿದ್ದಳು. ಮಮತಾಗೆ ಕೋಪ ಬಂದರೆ ಪ್ರಾರ್ಥನಾ ಹೆಚ್ಚೇನೂ ಭಾವಿಸಲು ಹೋಗಲಿಲ್ಲ. ಅವಳಿಗೆ ಮೊದಲೇ ತಿಳಿದಿದ್ದೇ ಇವೆಲ್ಲ. ಏನೇ ಆದರೂ ನಾನು ಹೊಂದಿಕೊಂಡು ಹೋಗಲೇಬೇಕು ಎಂದುಕೊಂಡೇ ಬಂದಿದ್ದಳು ಅವಳು ಈ ಮನೆಗೆ. ಕೋಪದಿಂದ ಅವಳತ್ತ ಹೋಗುತ್ತಿದ್ದ ಗೆಳತಿಯ ಕೈ ಹಿಡಿದು ತಡೆದಿದ್ದಳು ಪ್ರಾರ್ಥನಾ. ಅವಳತ್ತ ನೋಡಿ ಅತ್ತಿತ್ತ ತಲೆ ಆಡಿಸಿದ್ದಳು ಬೇಡ ಎನ್ನುವಂತೆ. ನೋಡ್ದ ಪಾರಿ, ಎಷ್ಟು ಕೊಬ್ಬಿರ್ಬೇಡ ಈ ಜಂಬದ ಕೋಳಿಗೆ. ನಾವೇನು ಬೇಡಿ ಬೇಡಿ ಇವ್ರ ಮನೆಗೆ ಬಂದಿದ್ದೀವ? ಇವ್ರಣ್ಣ ಅದೇ ಅವಯ್ಯ ಪ್ರೊಫೆಸರ್ ಹೇಳಿದ್ರಿಂದ ತಾನೇಯ ನಾವಿಲ್ಲಿ ಬಂದಿರೋದು. ಹೆಂಗೆ ಮುಖ ಮುರಿತಾವಳೆ ನೋಡ್ದ, ನಾವು ಇವಳ ಸಂಪತ್ತನ್ನೆಲ್ಲ ಲೂಟಿ ಹೊಡೆದಂಗೆ ಆಡ್ತಾವಳೆ. ಕೋಪದಿಂದ ಮೂಗಿನ ತುದಿಯೆಲ್ಲ ಕೆಂಪಗಾಗಿ ಹೋಗಿತ್ತು ಮಮತಾಗೆ. ಸುಮ್ಕಿರು ಮಮ್ಮಿ, ಇದು ಅವಳ ಮನೆ, ನಾವು ಇಲ್ಲಿ ಎಷ್ಟು ದಿನ ಇರ್ತೀವಿ ಹೇಳು? ಅನಿವಾರ್ಯ ನಮಗೆ ಸುಮ್ಮನಿರೋದು. ಜಗಳ ಆಡಿದ್ರೆ ಆವಯ್ಯ ಪ್ರೊಫೆಸರ್ ಏನನ್ಕ ಬೇಡ ಹೇಳು ನಮ್ಮ ಬಗ್ಗೆ. ಅವಳು ಏನಾರ ಮಾಡ್ಕೊಳ್ಳಿ, ನಾವು ಅವಳನ್ನು ನೋಡ್ದಂಗೆ ಇದ್ಬಿಡೋಣ ಇರೋವಷ್ಟು ದಿನ. ಗೆಳತಿಯ ಕೋಪವನ್ನು ತಣಿಸಲು ಪ್ರಯತ್ನಿಸುತ್ತಿದ್ದಳು ಹುಡುಗಿ. ಕೋಪವನ್ನು ಜೋರಾಗಿ ಉಸಿರಾಡಿ ತಡೆದುಕೊಳ್ಳಲು ಪ್ರಯತ್ನ ಪಡುತ್ತಿದ್ದಳು ಮಮತಾ. ನೀನು ಹೇಳ್ದೆ ಅಂತ ಸುಮ್ಮನೆ ಪಾರಿ, ಇಲ್ಲಾಂದಿದ್ರೆ ಈ ಜಂಬದ ಕೋಳಿದು ರೆಕ್ಕೆ ಪುಕ್ಕ ಕಿತ್ಬಿಡುವೆ ಇವತ್ತು ಕಣೆ, ಕೋಪದಿಂದ ಬುಸುಗುಟ್ಟಿದ್ದಳು. ಬುಡು ಅದನ್ನ, ಹೆಂಗಾರ ಹಾಳಾಗ್ಲಿ, ಪಾಪ ತಾತ ಒಬ್ರೆಯ ಅದೇನೇನೋ ಮಾಡ್ತಾವ್ರೆ, ನೋಡೋಣ ಬಾ ನೀನು. ಅವಳ ಕೈ ಹಿಡಿದು ಅತ್ತ ನಡೆದಿದ್ದಳು ಪ್ರಾರ್ಥನಾ. ರಂಗಜ್ಜ ದೋಸೆಗೆ ಪಲ್ಯ ಮಾಡಲು ರೆಡಿ ಮಾಡುತ್ತಿದ್ದರು. ತಾತ ಎನ್ನುತ್ತಾ ಬಂದಿದ್ದರು ಹುಡುಗಿಯರು. ಏನು ಪುಟ್ಟಮ್ಮ, ನಿಮ್ಮ ರೂಮ್ನೆಲ್ಲನೂ ನೋಡಿದ್ರಾ, ಚಂದಾಗೈತಾ ಎಂದಿದ್ದರು ರಂಗಜ್ಜ ಪಲ್ಯಕ್ಕೆ ಆಲೂಗಡ್ಡೆಯನ್ನು ಹೆಚ್ಚುತ್ತಲೇ. ಹ್ಞೂ ತಾತ, ಚಂದಾಗೈತೆ, ನೋಡ್ಕ ಬಂದ್ವಿ ಎಂದಿದ್ದಳು ಪ್ರಾರ್ಥನಾ. ಅದ್ಬುಡಿ ಬುಡಿ ನೀವಿದ್ನ ನಾವು ಹೆಚ್ಚಿಕೊಡ್ತೀವಿ ಎಲ್ವ ಎಲ್ಲನೂ ಇನ್ಮ್ಯಾಕೆ ನಿಮ್ಮ ಜೊತೆಯಾಗೆ ನಾವು ನಿಮಗೆ ಸಹಾಯ ಮಾಡ್ತೀವಿ ತಾತ, ನೀವು ಬ್ಯಾಡ ಅನ್ನಕ್ಕಿಲ್ಲ ನೋಡಿ ಮತ್ತೆ ಎಂದು ಬೆರಳು ತೋರಿಸಿ ಪ್ರೀತಿಯಿಂದ ಧಮಕಿ ಹಾಕಿದ್ದಳು ಪ್ರಾರ್ಥನಾ. ಅಯ್ಯೋ ನನ್ನವ್ವ, ನೀನು ಈ ಮನೆಗೆ ಬಂದಿರೋದೇ ನನಗೆ ಖುಷಿ ಕಣ್ರವ್ವ, ನಂಗಿನ್ನೂವೇ ಏನೂ ಬ್ಯಾಡ ಎಂದಿದ್ದರು. ಇವರು ಕೇಳಬೇಕಲ್ಲ. ಮಮತಾ ಆಲೂಗಡ್ಡೆ ಈರುಳ್ಳಿ ಹೆಚ್ಚಿದರೆ ಪ್ರಾರ್ಥನಾ ತಿಂಡಿ ಇಟ್ ಬಂಡಿ ಇಟ್ಟು ಒಗ್ಗರಣೆಗೆ ರೆಡಿ ಮಾಡಿದ್ದಳು. ರಂಗಜ್ಜ ಏನೂ ಕೆಲಸ ಮಾಡಲು ತೋಚದೆ ಹುಡುಗಿಯರ ಕೈಚಳಕ ನೋಡುತ್ತಾ ನಿಂತಿದ್ದರು. ಹತ್ತೇ ನಿಮಿಷದಲ್ಲಿ ಕುಕ್ಕರಲ್ಲಿ ಆಲೂ ಪಲ್ಯ ರೆಡಿಯಾಗಿತ್ತು. ರಂಗಜ್ಜ ಹುಡುಗಿಯರ ಚುರುಕುತನಕ್ಕೆ ಭೇಷ್ ಎಂದುಕೊಂಡಿದ್ದರು ಮನದಲ್ಲಿಯೇ. ತಿಂಡಿಗೆ ಕೂತಿದ್ದ ಶರಶ್ಚಂದ್ರನಿಗೆ ರುಚಿಯ ಬದಲಾವಣೆ ತಿಳಿದಿತ್ತು. ರಂಗಜ್ಜ, ಇವತ್ತೇನು ರುಚಿ ಬದಲಾದ ಹಾಗಿದೆ, ಯೂಟ್ಯೂಬ್ ಏನಾದರೂ ನೋಡಿ ಹೊಸ ರುಚಿ ಮಾಡ್ತಿದ್ದೀರಾ ಹೇಗೆ ಎಂದು ಮುಗುಳ್ನಕ್ಕ ಶರಶ್ಚಂದ್ರ. ಏ ನಂಗೆಲ್ ಬಂದದು ಅವೆಲ್ಲ ಚಂದ್ರು, ಪುಟ್ಟಮ್ಮ ಮಾಡಿರೋದು ಇದನ್ನ ಚಂದಾಗೈತಾ? ಹುಡುಗಿರಿಬ್ರುವೇ ಬಹಳ ಚೂಟಿಯವೇ, ಒಬ್ಳು ಹೆಚ್ಕೊಟ್ರೆ ಇನ್ನೊಬ್ಳು ಪಲ್ಯ ಮಾಡೋಳೆ ಎಂದಿದ್ದರು ಹುಡುಗಿಯರನ್ನ ಹೊಗಳಿ ಸಂತೋಷದಿಂದ ರಂಗಜ್ಜ. ಓ, ಇದು ಈ ಹುಡುಗಿ ಪ್ರಾರ್ಥನಾ ಕೈರುಚಿ ಅಂದ ಹಾಗಾಯಿತು. ಹುಡುಗಿ ಎಲ್ಲ ವಿಷಯದಲ್ಲೂ ಎತ್ತಿದ ಕೈ, ಅಡುಗೆಯಂತೂ ಸೂಪರ್ ಎಂದುಕೊಂಡು ಮುಗುಳ್ನಕ್ಕ ಶರಶ್ಚಂದ್ರ. ಪಕ್ಕದಲ್ಲೇ ಕೂತಿದ್ದ ಅನೀಶ್ ಶರಶ್ಚಂದ್ರನ ಕೈ ತಿವಿದು, ನೋಡಪ್ಪ ದೊರೆ, ತಮ್ಮ ಅರ್ಧಾಂಗಿಯವರ ನಳಪಾಕದ ರುಚಿನ ಏನೇ ಹೇಳು ಮಗ, ನಿನ್ನ ಹೆಂಡ್ರು ಮಾಡಿದ ಪಲ್ಯ ಅಂತೂ ತುಂಬ ರುಚಿಯಾಗಿದೆ ಎಂದು ಅವನ ಕಿವಿಯಲ್ಲಿ ಪಿಸುಗುಟ್ಟಿ ಗೆಳೆಯನ ಕಾಲೆಳೆದಿದ್ದ. ಅವನನ್ನೇ ದೊಡ್ಡ ಕಣ್ಣು ಬಿಟ್ಟು ಗುರಾಯಿಸಿದ ಶರಶ್ಚಂದ್ರ. ತಲೆ ತಗ್ಗಿಸಿ ತನ್ನ ಪಾಡಿಗೆ ತಾನು ತಿಂಡಿ ತಿನ್ನತೊಡಗಿದ ಅನಿ. ನಗು ಬಂತು ಇವನಿಗೆ ಗೆಳೆಯನ ತರಲೆ ಮಾತಿಗೆ. ಅಡುಗೆ ಮನೆಯಿಂದ ಹುಡುಗಿಯರಿಬ್ಬರೂ ಹೊರಬರುತ್ತಿದ್ದರು. ನೋಡಿದ ಶರಶ್ಚಂದ್ರ, ರಂಗಜ್ಜ, ಪಲ್ಯ ಮಾತ್ರ ನಿಜಕ್ಕೂ ತುಂಬ ಚೆನ್ನಾಗಿದೆ, I like it ಎಂದಿದ್ದ ಅವಳಿಗೆ ಕೇಳಿಸಲಿ ಎಂದೇ ಸ್ವಲ್ಪ ಜೋರಾಗಿ. ಅನೀಶ್ ಕಣ್ಣರಳಿಸಿದರೆ ಅಲ್ಲೇ ಕುಳಿತಿದ್ದ ಶಾಂಭವಿಗೆ ಕೋಪಕ್ಕೆ ಮುಖವೆಲ್ಲ ಕೆಂಪಗಾಗಿತ್ತು. My foot, I like it ಅಂತೆ, ಅದೇನು ಅಂತ ಮಾಡಿದಾಳೋ, ನನಗೆ ಮೊದಲೇ ಇವಳು ಎಂದರೆ ಆಗಲ್ಲ, ನನ್ನ ಕರ್ಮಕ್ಕೆ ಇಲ್ಲೇ ಬಂದು ವಕ್ಕರಿಸಿದಾಳೆ ಹಳ್ಳಿ ಗಮಾರಿಂತಂದು ಅರ್ಧದಲ್ಲಿಯೇ ಎದ್ದು ನಡೆದಿದ್ದಳು ಕೋಪದಿಂದ ತಿಂಡಿಯನ್ನೂ ಸರಿಯಾಗಿ ತಿನ್ನದೆ. ನೋಡಿದ ಶರಶ್ಚಂದ್ರ ಕೂಡ ಹೊರಗೆ ಎಲ್ಲಾದರೂ ತಿನ್ಕೋತಾಳೆ ಎಂದು ಸುಮ್ಮನಾದ. ಗೊತ್ತು ಅವನಿಗೆ ಶಾಂಭವಿಗೆ ತಾನು ಆ ಹುಡುಗಿಯನ್ನು ಹೊಗಳಿದ್ದು ಇಷ್ಟವಿಲ್ಲ ಎಂದು. ಅವನ ಮಾತು ಕೇಳಿದವಳಿಗೆ ಅದ್ಯಾಕೋ ತುಂಬ ಖುಷಿಯಾಯಿತು. ತಾನು ಪಲ್ಯ ಮಾಡಿದ್ದಕ್ಕೂ ಸಾರ್ಥಕ ಎನಿಸಿತ್ತು. ಅವಳಿಗಾದ ಖುಷಿಯನ್ನ ಅವಳ ಅರಳಿದ ಕಂಗಳೇ ಹೇಳುತ್ತಿದ್ದವು ಅವನಿಗೆ. ಮುಗುಳ್ನಕ್ಕು ಹಿಂದಲೇ ತವರಿ ಸವರಿಕೊಂಡ ಶರಶ್ಚಂದ್ರ. ಇಬ್ಬರು ಡೈನಿಂಗ್ ಟೇಬಲ್ನತ್ತ ಬಂದಿದ್ದರು. Thank you so much ಇಬ್ಬರಿಗೂ, ಒಳ್ಳೆ ತಿಂಡಿ, ವೆರಿ ಟೇಸ್ಟಿ ಎಂದಿದ್ದ ಅನೀಶ್. ನೋಟ ಮಾತ್ರ ಮಮತಾಳತ್ತಲೇ ಇತ್ತು. ಅವಳು ಬೇಕೆಂದೇ ಅವನತ್ತ ನೋಡಲಿಲ್ಲ. ಅವನ ನೋಟ ಅವಳಿಗೆ ಯಾಕೋ ಇರಿಸು ಮುರಿಸು ತರುತ್ತಿತ್ತು. ಸರ್, ಅದು ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಎಂದಿದ್ದಳು ನಿಧಾನವಾಗಿ Mamata. No no, first breakfast, ಆಮೇಲೆ ಅದೇನು ಹೇಳಬೇಕೋ ಹೇಳಿ, ಮೊದಲು ನೀವು ತಿಂಡಿ ತಿನ್ನಿ ಎಂದ ಪ್ರಾರ್ಥನಾಳನ್ನೇ ನೋಡುತ್ತಾ ಶರಶ್ಚಂದ್ರ. ಅವಳು ತಲೆ ಎತ್ತಲಿಲ್ಲ. ತಾನು ಇಲ್ಲೇ ಕುಳಿತಿದ್ದರೆ ಹುಡುಗಿ ತಿಂಡಿ ತಿನ್ನುವುದೂ ಅನುಮಾನ ಎನಿಸಿತ್ತು ಅವನಿಗೆ.
ಟೈ ಒಂಬತ್ತು ಟೈಮ್ ಒಂಬತ್ತು ಗಂಟೆ ಆಗಿತ್ತು. ಹಸಿವಾಗಿರಬಹುದು ಹುಡುಗಿಯರಿಗೆ. ಹಾಸ್ಟೆಲಲ್ಲಿ ಬೇಗನೆ ತಿಂಡಿ ತಿಂದು ಅಭ್ಯಾಸ ಆಗಿರುತ್ತಲ್ಲ, ಅದನ್ನೇ ಯೋಚಿಸಿ ಹಾಗೆ ಹೇಳಿದ್ದ ಅವನು. ಪ್ರಾರ್ಥನಾ ತಪ್ಪಿಯೂ ಅವನ ಕಡೆ ನೋಡಲಿಲ್ಲ. ಸುಮ್ಮನೆ ತಲೆ ತಗ್ಗಿಸಿ ಕುಳಿತಿದ್ದಳು ತಿಂಡಿ ತಿನ್ನಲು. ನೋಡಿದವನು, ನಾನು ಇಲ್ಲಿಯೇ ಇದ್ದರೆ ಈ ಹುಡುಗಿ ತಿಂಡಿ ತಿಂದ ಹಾಗೇ ಇದೆ ಎಂದುಕೊಂಡು, let's go ಅನಿ, ನಾವು ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಎಂದು ಅವನನ್ನೂ ಎಬ್ಬಿಸಿಕೊಂಡು ಹೊರಟ. ಸರಾಗವಾಗಿ ಉಸಿರಾಡಿದಳು ಹುಡುಗಿ. ಮಮತಾಳ ಪರಿಸ್ಥಿತಿಯೂ ಕೂಡ ಇವಳಿಗಿಂತ ಭಿನ್ನವಾಗಿರಲಿಲ್ಲ. ಅನೀಶನ ನೋಟದಿಂದ ಒಂದು ತರಹದ ಸಂಕೋಚ, ಮುಜುಗರ ಎಲ್ಲ ಆಗುತ್ತಿತ್ತು ಅವಳಿಗೆ. ಅವನು ಹೋದ ನಂತರ ಸಮಾಧಾನವಾಗಿತ್ತು ಅವಳಿಗೆ. ಅದ್ಯಾಕೋ ನಾನು ಸರಿಯಾಗಿ ತಿಂಡಿ ತಿನ್ನೋಕ್ಕೂ ಬಿಡ್ದಂಗೆ ಎಳ್ಕೊಂಡು ಬಂದ್ಬಿಟ್ಟೆ, ಅದೇನಂತ ಅರ್ಜೆಂಟ್ ಮಾತಾಡೋ ಅಂಥ ವಿಷಯ ಇದೆ ನನ್ನ ಹತ್ರ ಎಂದ ಹುಸಿಕೋಪದಿಂದ ಅನಿ. ಏ ಅದೇನೂ ಇಲ್ಲ ಕಣೋ, ಅವರಿಬ್ರು ತಿಂಡಿ ತಿನ್ನೋವಾಗ ನಾವು ಅಲ್ಲೇ ಇದ್ರೆ ಅವರು ತಿಂಡಿ ತಿನ್ನಲ್ಲ ಅನ್ನಿಸ್ತು, ಅದಕ್ಕೆ ಹಂಗಂದೆ ಅಷ್ಟೇ ಎಂದಿದ್ದ ಸರಾಗವಾಗಿ ಶರಶ್ಚಂದ್ರ. ಅವನ ಸೂಕ್ಷ್ಮ ಬುದ್ಧಿಗೆ ತಲೆದೂಗಿದ ಅನೀಶ್, ನಿಜ ಕಣೋ ನೀನು ಹೇಳ್ತಿರೋದು, ಅವರಿಗೆ ಮುಜುಗರ ಆಗುತ್ತೆ ಅಲ್ವಾ? ನನ್ನ ತಲೆಗೆ ಇದೆಲ್ಲ ಹೊಳೆಯೋದೇ ಇಲ್ಲ ಕಣೋ, ಬುದ್ಧು ನಾನು, ನೀನು ಎಲ್ಲ ವಿಷಯದಲ್ಲೂ ಪರ್ಫೆಕ್ಟ್ ಕಣೋ ಮಗ ಎಂದು ಅವನ ಬೆನ್ನು ಚಪ್ಪರಿಸಿದ್ದ ಅನೀಶ್. ನೋಡ್ದ ಪಾರಿ, ನಮ್ಮ ಜಂಬದ ಕೋಳಿ ತಿಂಡಿನೂ ತಿಂದಂಗೆ ಹೆಂಗೆ ಎದ್ದೋಗೈತೆ ಅರ್ಧಕ್ಕೆ ಅಂತವಾ, ನಾವು ಮಾಡಿದ್ದಲ್ವಾ, ಗೊತ್ತಾಗ್ಬಿಟ್ಟದೆ ಅದಕ್ಕೆ, ಅದಕ್ಕೇ ಹಿಂಗೆ ಮಾಡಿದೆ ಮೂದೇವಿ. ನನಗೆ ಬರೋ ಕೋಪಕ್ಕೆ ದಿನ ನಾವೇ ತಿಂಡಿ ಅಡ್ಗೆ ಎಲ್ಲನೂ ಮಾಡಿಬಿಟ್ಟು ಬಡಿಸ್ಬಿಡೋಣ ಅನ್ನಿಸ್ತೈತೆ, ದಿನ ಉಪವಾಸ ಬಿದ್ದಿರಲಿ ಮುಂಡೆದು, ಕೋಪದಲ್ಲಿ ಒದರಿದಳು ಮಮತಾ. ಅವಳ ಮಾತಿಗೆ ನಗು ಬರುತ್ತಿದ್ದು ಪ್ರಾರ್ಥನಾಗೆ. ಆದರೂ ಸುಮ್ಕಿರು ಮಮ್ಮಿ, ನೀನೋ ನಿನ್ನ ಯೋಚನೆನೋ, ಅವ್ರ ಮನೆನಾಗೆ ಇದ್ಬಿಟ್ಟು ಅವಳನ್ನೇ ಉಪವಾಸ ಕೆಡುವೋ ಯೋಚನೆ ಮಾಡ್ತಿದ್ದೀಯಲ್ಲೇ, ಏನು ತಲೆನೇ ನಿಂದು, ಕಿಸಿಕ್ಕನೆ ನಕ್ಕಳು ನಗು ತಡೆಯಲಾರದೆ. ಇಬ್ಬರೂ ಮನಸಾರೆ ನಕ್ಕು ಮನಸ್ಸು ಹಗುರ ಮಾಡಿಕೊಂಡು ತಿಂಡಿ ಮುಗಿಸಿದ್ದರು. ಬಾಗಿಲು ಬಡಿದ ಶಬ್ದ. ಬಾಗಿಲು ತೆರೆದೇ ಇತ್ತು. ಧ್ವನಿ ಬಂದತ್ತ ತಿರುಗಿದರು ಇಬ್ಬರು. May I come in sir ಎಂದಿದ್ದಳು ಮಮತಾ. ಅವಳು ಒಬ್ಬಳೇ ಬಂದಿದ್ದಳು ಶರಶ್ಚಂದ್ರನ ಜೊತೆಗೆ ಮಾತನಾಡುವ ಸಲುವಾಗಿ. ಅದು ಸರ್, ನನಗೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಎಂದಳು ಸಂಕೋಚದಿಂದ. ಅನೀಶ್ ಅಲ್ಲೇ ಇರುವ ಮನಸ್ಸಿದ್ದರೂ ಅದು ಸರಿಯಲ್ಲ ಎನ್ನಿಸಿ ಅಲ್ಲಿಂದ ಹೊರಟ ಶರಶ್ಚಂದ್ರನಿಗೆ ಹೇಳಿ. ಹೇಳಿ ಮಮತಾ, ಏನೋ ಮಾತಾಡಬೇಕು ಅಂದ್ರಲ್ಲ, ಏನದು? ಸಂಕೋಚ ಮಾಡ್ಕೋಬೇಡಿ, ಹೇಳಿ ಧೈರ್ಯವಾಗಿ ಹೇಳಿದ ಶರಶ್ಚಂದ್ರ. ಸರ್, ನಾನು ಒಂದು ನಾಲ್ಕು ದಿನ ನಮ್ಮ ಊರಿಗೆ ಹೋಗಬೇಕಿತ್ತು. ಅದು ಅಪ್ಪ ಅಮ್ಮ ಹಂಗಂದ್ರು, ಒಂದು ನಾಲ್ಕು ದಿನ ಆದರೂ ಊರಿಗೆ ಬಂದು ಹೋಗು, ಆಮೇಲೆ ಬೇಕಾದರೆ ಅಲ್ಲೇ ಇರು ಅಂತ. ಅದಕ್ಕೆ ಮಾತು ನಿಲ್ಲಿಸಿದಳು ಮಮತಾ. ಕೇಳುತ್ತಿದ್ದವನಿಗೆ ಅರ್ಥವಾಗಿತ್ತು ಅವಳ ಪರಿಸ್ಥಿತಿ. ಹೌದು, ನಿಮ್ಮ ಅಪ್ಪ ಅಮ್ಮ ಹೇಳ್ತಿರೋದು ಸರಿಯಾಗಿದೆ. ಪಾಪ ಅವರಿಗೂ ತಮ್ಮ ಮಕ್ಕಳು ರಜದ ಸಮಯದಲ್ಲಾದರೂ ತಮ್ಮ ಜೊತೆಯಲ್ಲಿ ಇರಲಿ ಅಂತ ಅನ್ನಿಸುತ್ತೆ ಅಲ್ವಾ? ಅವರು ಇಷ್ಟಾದರೂ ಒಪ್ಪಿರೋದು ಹೆಚ್ಚೆ. ಹೋಗಿ ಬನ್ನಿ ನಿಮ್ಮ ಊರಿಗೆ, ನೋ ಪ್ರಾಬ್ಲಮ್ ಅಂದ ಶರಶ್ಚಂದ್ರ. ಹೌದು ಸರ್, ನನಗೂ ನಮ್ಮ ಪಾರಿನ ಒಂಟಿಯಾಗಿ ಬಿಟ್ಬಿಟ್ಟು ಊರಿಗೆ ಹೋಗೋಕೆ ಮನಸ್ಸಿಲ್ಲ, ಆದರೆ ಬಿಡ್ತಿಲ್ಲ ಸರ್ ಎಂದಳು ನಿಧಾನವಾಗಿ. No problem, I can understand, ನೀವು ಹೋಗ್ಬಿಟ್ಟು ಬನ್ನಿ, ಏನೂ ಯೋಚನೆ ಮಾಡಿದೆ ಎಂದ ಶರಶ್ಚಂದ್ರ.
Thank you sir. ಅದು ಅದು ಏನೋ ಹೇಳಬೇಕು ಎಂದುಕೊಂಡವಳಿಗೆ ಹೇಗೆ ಹೇಳುವುದು ಎನ್ನುವುದೇ ದೊಡ್ಡ ಸಮಸ್ಯೆಯಾಯಿತು. ಏನನ್ಕೋತಾರೋ ಈ ವಯ್ಯ ಯೋಚನೆ ಅವಳಿಗೆ. ಅವಳ ಕಡೆ ತಿರುಗಿ ಏನಾದರೂ ಹೇಳಬೇಕಾ? ಹೇಳಿ ಪರವಾಗಿಲ್ಲ ಎಂದ ಶರಶ್ಚಂದ್ರ. ಸರ್, ನಿಮಗೂ ಗೊತ್ತಿದೆ ನಮ್ಮ ಪಾರಿ ಪರಿಸ್ಥಿತಿ. ನಾನಿಲ್ಲ ಅಂದರೆ ಶಾನೆ ಬ್ಯಾಸರ ಮಾಡ್ಕೋತಾಳೆ ಅವಳು. ಇಲ್ಲಿ ಬ್ಯಾರೆ ಯಾರೂ ಇಲ್ಲ ಅವಳಿಗೆ ನಿಮ್ಮನ್ನ ಬಿಟ್ರೆ. ರಂಗಜ್ಜ ಅವರೇ ಪಾಪ. ಆದ್ರೂ ನನಗೆ ಊರಲ್ಲಿದ್ದರೂ ಅವಳದೇ ಯೋಚನೆ ಆಯ್ತದೆ. ಅವಳಿಗೆ ಯಾರೂ ಇಲ್ಲ ಈ ಮನೆಯಲ್ಲಿ ಎಂದಿದ್ದು ಅವನ ಮನಸ್ಸಿಗೆ ಯಾಕೋ ನೋವಾಯಿತು. ನಾನು ಇಲ್ಲವೇ ಅವಳ ಪಾಲಿಗೆ? ಅವಳಿಗೆ ತಾಳಿ ಕಟ್ಟಿದವನು ಎನಿಸಿತ್ತು ಒಂದು ಕ್ಷಣ. ಆದರೆ ಇವಳಿಗೆ ಅದು ಗೊತ್ತೇ ಎನಿಸಿ ಸಮಾಧಾನ ಮಾಡಿಕೊಂಡ. ಅದು ಅಲ್ಲದೆಯಾ ನಿಮ್ಮ ನಿಮ್ಮ ತಂಗಿಗೆ. ಮಾತು ತಡವರಿಸಿತು ಅವಳದು. ಅರ್ಥವಾಯಿತು ಅವನಿಗೆ ಶಾಂಭವಿ ಬಗ್ಗೆ ಭಯ ಇದೆ ಅವಳಿಗೆ ಎಂದು. ಅದು ಅವನಿಗೂ ತಿಳಿದ ವಿಷಯವೇ. ನಿಮಗೆ ಶಾಂಭವಿಯ ಬಗ್ಗೆ ಯೋಚನೆ ಇದೆ ಅಲ್ವಾ? ಅವಳು ನಿಮ್ಮ ಫ್ರೆಂಡ್ಗೆ ಏನೂ ತೊಂದರೆ ಕೊಡದೇ ಇರೋ ಹಾಗೆ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ. ನೀವೇನೂ ಚಿಂತೆ ಮಾಡಬೇಡಿ, ನಾನು ಇದ್ದೀನಲ್ಲ, ನನ್ನ ಮೇಲೆ ನಂಬಿಕೆ ಇದೆ ತಾನೇ? ನಾನೆಲ್ಲ ನೋಡ್ಕೋತೀನಿ, ನೀವು ನಿಶ್ಚಿಂತೆಯಿಂದ ಹೋಗ್ಬನ್ನಿ ಎಂದು ಧೈರ್ಯ ಹೇಳಿದ ಅವನು. ಸಮಾಧಾನವಾಯಿತು ಅವಳಿಗೆ ಈಗ. Thank you sir, ನೀವು ಇಷ್ಟು ಹೇಳಿದ್ರಲ್ಲ ಅಷ್ಟೇ ಸಾಕು ನನಗೆ. ನಾನು ಇವತ್ತೇ ಊರಿಗೆ ಹೋಗ್ಬಿಟ್ಟು ಆದಷ್ಟು ಬೇಗ ಬಂದ್ಬಿಡ್ತೀನಿ ಸರ್ ಎಂದಳು ಮಮತಾ. ಓಕೆ then, ನೀವು ರೆಡಿಯಾಗಿ, ನಾನು ನಮ್ಮ ಡ್ರೈವರ್ಗೆ ಹೇಳ್ತೀನಿ ನಿಮ್ಮನ್ನು ಬಸ್ ಸ್ಟ್ಯಾಂಡ್ಗೆ ಬಿಡೋಕೆ ಎಂದ ಅವನು. ಬ್ಯಾಡ ಸರ್, ಸುಮ್ಮನೆ ನಿಮಗೆ ಯಾಕೆ ತೊಂದರೆ, ನಾನು ಆಟೋದಲ್ಲೇ ಹೋಗ್ತೀನಿ ಎಂದಳು ಸಂಕೋಚದಿಂದ ಮಮತಾ. ನೋ ನೋ, ನೀವು ನಮ್ಮ ಮನೆಯಲ್ಲಿದ್ದೀರಾ ಅಂದಮೇಲೆ ನಿಮ್ಮ ಜವಾಬ್ದಾರಿ ನನ್ನದು. ನೀವು ಹೋಗಿ ರೆಡಿಯಾಗಿ ನನಗೆ ಹೇಳಿ, ಮುಂದಿನದ್ದು ನನಗೆ ಬಿಡಿ ಎಂದ ಶರಶ್ಚಂದ್ರ. ಅವನ ಮಾತಿನಿಂದ ಅವನ ಮೇಲಿದ್ದ ಗೌರವ, ಅಭಿಮಾನ ಇನ್ನೂ ಹೆಚ್ಚಾಗಿತ್ತು ಅವಳಿಗೆ.